ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
ಬಯಲು ಬಯಲನೆ ಬಿತ್ತಿ ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ.
ನಮ್ಮತ್ರ Akkamahadevi ವಚನ ಬಯಲು ಲಿಂಗದೆಡೆಗೆ ಅನ್ನೋ ಒಂದು ವಿಶ್ಲೇಷಣೆಯ ಭಾಗ ಇದೆ. ಇದರ ಸಹಾಯದಿಂದ ಅಕ್ಕ ದೇವರ ಬಗ್ಗೆ ಹೇಗೆ ಪ್ರಶ್ನೆಗಳನ್ನ ಕೇಳ್ತಾರೆ, ಆ ಸ್ವರೂಪವನ್ನ ಅರ್ಥ ಮಾಡ್ಕೊಳ್ಳೋಕೆ ಹೇಗೆ ಪ್ರಯತ್ನಿಸ್ತಾರೆ ಅನ್ನೋದನ್ನ ಆದಷ್ಟು ಸರಳ ಕನ್ನಡದಲ್ಲಿ ತಿಳ್ಕೊಳ್ಳೋಣ ಅನ್ನೋದೇ ನಮ್ಮ ಗುರಿ.
ಸರಿ,
ಹಾಗಾದ್ರೆ ನೇರವಾಗಿ ವಚನದ ಸಾಲುಗಳಿಂದ ಶುರು ಮಾಡೋಣ ಅಲ್ವಾ?
ಖಂಡಿತ ಶುರು ಮಾಡೋಣ.
ವಚನ ಹೀಗ್ ಹೋಗುತ್ತೆ ನೋಡಿ. ಬಯಲು ಲಿಂಗವೆಂಬೆನೆ ಅಂದ್ರೆ ಬಯಲನ್ನೇ ದೇವರು ಅನ್ನೋಕ್ಕಾಗುತ್ತಾ? ಬಗಿದು ನಡೆವೆಲ್ಲಿ ಹೋಯಿತು ಅಂದ್ರೆ ನಾವ್ ಅದ್ರಲ್ಲಿ ನಡೆದು ಹೋದ್ರೆ ಅದು ಹೋಯಿತು. ಬೆಟ್ಟ ಲಿಂಗವೆಂಬೆನೆ ಮೆಟ್ಟಿನಿಂದಲ್ಲಿ ಹೋಯಿತು. ಬೆಟ್ಟವನ್ನ ಹತ್ತಿ ನಿಂತ್ರೆ ಅದು ಕೂಡ ನಮ್ಮ ಕಾಲ ಕೆಳಗೆ. ತರುಮರಾದಿಗಳು ಲಿಂಗವೆಂಬೆನೆ ತರಿದಲ್ಲಿ ಹೋಯಿತು. ಮರ ಗಿಡಗಳು ದೇವರು ಅಂದ್ರೆ ಅದನ್ನ ಕಡಿದಾಗ ಹೋಯಿತು. ಸೊ ಇಲ್ಲಿ ಅಕ್ಕ ಸ್ಪಷ್ಟವಾಗಿ ಹೇಳ್ತಿದ್ದಾರೆ ಅಂದ್ರೆ ದೇವರು ಅಂದ್ರೆ ಬರೀ ಬಯಲು, ಬೆಟ್ಟ, ಮರ ಇವೆಲ್ಲ ಅಲ್ಲ ಅಂತ. ಯಾಕಂದ್ರೆ ಇವೆಲ್ಲ ನಾಶ ಆಗುತ್ತೆ ಅಥವಾ ಒಂದು ಲಿಮಿಟ್ ಇದೆ.
ಹೌದು ಹೌದು. ಇಲ್ಲಿ ತುಂಬಾ ಮುಖ್ಯವಾದ ಒಂದು ಪಾಯಿಂಟ್ ಅಂದ್ರೆ Akkamahadevi ಆ ಭೌತಿಕವಾದ ಅಂದ್ರೆ ನಮ್ಮ ಕಣ್ಣಿಗೆ ಕಾಣೋ ವಸ್ತುಗಳಲ್ಲಿ ದೇವರನ್ನ ಗುರುತಿಸೋಕೆ ಪ್ರಯತ್ನ ಪಡ್ತೀವಲ್ಲ, ಅದರ ಮಿತಿಯನ್ನೇ ಪ್ರಶ್ನೆ ಮಾಡ್ತಿದ್ದಾರೆ. ಅನಂತವಾದ ಒಂದು ಶಕ್ತಿ, ದೈವಿಕ ಶಕ್ತಿ ಏನಿದೆ ಅದನ್ನ ಈ ಸೀಮಿತ ವಸ್ತುಗಳಿಗೆ ಹೋಲ್ಸೋಕಾಗಲ್ಲ ಅಲ್ವಾ?
ನಿಜ.
ಆ ವಸ್ತುಗಳಲ್ಲಿ ಅದನ್ನ ಬಂಧಿಸಿಡೋಕಾಗಲ್ಲ ಅನ್ನೋ ಒಂದು ತಾತ್ವಿಕ ಹುಡುಕಾಟದ ಮೊದಲ ಹೆಜ್ಜೆ ಇದು ಅಂತ ಅನ್ಸುತ್ತೆ.
ಅಂದ್ರೆ ನಾವು ಯಾವುದೋ ಒಂದು ರೂಪಕ್ಕೆ, ಒಂದು ವಸ್ತುವಿಗೆ ದೇವರನ್ನ ಫಿಕ್ಸ್ ಮಾಡ್ಬಿಡ್ತೀವಿ.
ಕರೆಕ್ಟ್. ಆ ನಮ್ಮ ಟೆಂಡೆನ್ಸಿ ಇದೆಯಲ್ಲ, ಅದನ್ನೇ ಇದು ಚಾಲೆಂಜ್ ಮಾಡುತ್ತೆ. ಇದು ಬರೀ ಅವತ್ತಿಗಲ್ಲ, ಇವತ್ತಿಗೂ ಅಷ್ಟೇ ರೆಲೆವೆಂಟ್ ಅಲ್ಲ ವಿಚಾರ ಅಂತ ನಂಗನ್ಸುತ್ತೆ.
ಹಾಗಾದ್ರೆ ಮೊದಲನೇ ಪಾಠ ಅಂದ್ರೆ ಆ ಅನಂತವಾದ ದೈವತ್ವವನ್ನ ಕಣ್ಣಿಗೆ ಕಾಣೋ ಸೀಮಿತವಾದ ಈ ಮೆಟೀರಿಯಲ್ ಜಗತ್ನಲ್ಲಿ ಹಿಡಿದಿಡೋಕೆ ಆಗಲ್ಲ ಅನ್ನೋ ಅಕ್ಕನ ನಿಲುವು.
ಹೌದು.
ಆದ್ರೆ ವಚನ ಅಲ್ಲಿಗೆ ನಿಲ್ಲಲ್ಲ, ಸ್ವಲ್ಪ ಮುಂದೆ ಹೋಗಿ ಒಂದು ಮುಖ್ಯವಾದ ತಿರುವು ತಗೊಳ್ಳುತ್ತೆ.
ಹೌದು.
ಲಿಂಗ ಜಂಗಮದ ಪಾದವೇ ಗತಿಯೆಂದು ನಂಬಿದ ಸಂಗನ ಬಸವಣ್ಣನ ಮಾತು ಕೇಳದೆ ಕೆಟ್ಟೇನಯ್ಯ.
ಇಲ್ಲಿ ನೋಡಿ, ನೇರವಾಗಿ ಬಸವಣ್ಣನವರ ರೆಫರೆನ್ಸ್ ಬರ್ತಾ ಇದೆ. ಇದು ಅವರ ಹುಡುಕಾಟದಲ್ಲಿ ಇನ್ನೊಂದು ಸ್ಟೇಜ್ ಅಂತಾನಾ?
ಖಂಡಿತವಾಗ್ಲು. ನೋಡಿ, ಭೌತಿಕ ರೂಪಗಳಲ್ಲಿ ಅಂದ್ರೆ ಕಲ್ಲು, ಮಣ್ಣು, ಮರ ಇದರಲ್ಲಿ ದೇವರನ್ನ ಗಟ್ಟಿಯಾಗಿ ಕಾಣೋಕ್ ಆಗ್ಲಿಲ್ಲ ಅಂದಾಗ ಸಹಜವಾಗಿಯೇ ಅಕ್ಕ ಬೇರೊಂದು ದಾರಿ ಕಡೆ ನೋಡ್ತಾರೆ. ಆಗ ಅವರಿಗೆ ಬಸವಣ್ಣನವರು ಹೇಳಿದ ದಾರಿ ನೆನಪಾಡುತ್ತೆ, ಲಿಂಗ ಮತ್ತು ಜಂಗಮರ ಪಾದವೇ ಗತಿ ಅಂತ. ಅಂದ್ರೆ ಅರಿತವರು, ಗುರುಗಳು, ಅವರ ಮಾರ್ಗದರ್ಶನವೇ ನಿಜವಾದ ದಾರಿ ಅನ್ನೋ ಮಾತನ್ನ. ತಾನದನ್ನ ಫಾಲೋ ಮಾಡ್ಲಿಲ್ವಾ, ದಾರಿ ತಪ್ಪದ್ನಾ ಅಂತ ಒಂದು ಆತ್ಮಾವಲೋಕನ. ಒಂದು ವಿಷಾದದ ಧ್ವನಿ ಕೂಡ ಇದೆ. ಆ ಕೆಟ್ಟೇನಯ್ಯ ಅನ್ನೋ ಪದ ಇದೆಯಲ್ಲ, ಅದು ಆ ತಳಮಳವನ್ನೇ ಸೂಚಿಸುತ್ತೆ.
ಜಂಗಮ ಅನ್ನೋ ಪದವನ್ನ ಇನ್ನೊಂದ್ ಸ್ವಲ್ಪ ವಿವರಿಸಬಹುದಾ? ಅದು ಬರೀ ವ್ಯಕ್ತಿಗಳನ್ನೇ ಹೇಳುತ್ತಾ?
ಸಾಮಾನ್ಯವಾಗಿ ಜಂಗಮ ಅಂದ್ರೆ ಅರಿವು ಪಡೆದ ಶರಣರು, ಗುರುಗಳು ಅಂತ ಅರ್ಥ ಮಾಡ್ಕೊಳ್ತೀವಿ. ಅದು ಸರಿ ಕೂಡ. ಆದ್ರೆ ಅದನ್ನ ಇನ್ನೂ ವಿಶಾಲವಾಗಿ ನೋಡಿದ್ರೆ ಅದು ಒಂದು ಚಲನಶೀಲವಾದ, ಅಂದ್ರೆ ಡೈನಾಮಿಕ್, ಜೀವಂತವಾದ ದೈವತ್ವದ ಪ್ರತೀಕ ಅಂತನೂ ಹೇಳ್ಬೋದು.
ಓ, ಹಾಗೆ.
ಅಂದ್ರೆ ಸುಮ್ನೆ ಸ್ಟೇಬಲ್ ಆಗಿರೋ ನಿರ್ಜೀವ ವಸ್ತುಗಳಲ್ಲಿ ದೇವರನ್ನ ಹುಡುಕೋ ಬದಲು ಜೀವಂತವಾದ ಅರಿವಿನಲ್ಲಿ, ಜ್ಞಾನದಲ್ಲಿ ಅಥವಾ ಒಬ್ಬ ಗುರುವಿನ ಮೂಲಕ ಸಿಗೋ ಮಾರ್ಗದರ್ಶನದಲ್ಲಿ ಆ ದೈವಿಕತೆಯನ್ನ ಕಾಣೋ ಸಾಧ್ಯತೆ ಇದೆ ಅನ್ನೋ ಕಡೆಗೆ ನಮ್ಮ ಗಮನ ಸೆಳೆಯುತ್ತೆ.
ಸರಿ ಸರಿ.
ಸೊ ಅಕ್ಕನ ಹುಡುಕಾಟ ಬರೀ ಇದು ಅಲ್ಲ ಅದು ಅಲ್ಲ ಅಂತ ನಿರಾಕರಿಸೋದ್ರಿಂದ ಒಂದು ಆಲ್ಟರ್ನೇಟಿವ್ ದಾರಿ ಕಡೆಗೆ ಹೋಗ್ತಾ ಇದೆ.
ಅರ್ಥವಾಯ್ತು. ಹಾಗಾದ್ರೆ ಈ ವಚನ ಬರೀ ಫಿಸಿಕಲ್ ಆಬ್ಜೆಕ್ಟ್ಸ್ನ ರಿಜೆಕ್ಟ್ ಮಾಡೋದಲ್ಲ, ಅದ್ರ ಜೊತೆಗೆ ಸರಿಯಾದ ಗೈಡ್ ಅಥವಾ ಲಿವಿಂಗ್ ಕಾನ್ಷಿಯಸ್ನೆಸ್ ಇದೆಯಲ್ಲ, ಅದರ ಮಹತ್ವವನ್ನು ಹೇಳುತ್ತೆ. ಮತ್ತೆ ಬಸವಣ್ಣನವರ ರೆಫರೆನ್ಸ್ ಇರೋದ್ರಿಂದ ಇದು ಶರಣ ಚಳುವಳಿಯೊಳಗಿನ ಒಂದು ಇಂಟರಾಕ್ಷನ್, ಆಲೋಚನೆಗಳ ಹರಿವು ಅದನ್ನೂ ನೆನಪಿಸುತ್ತೆ ಅಲ್ವಾ?
ಖಂಡಿತ, ಸರಿಯಾಗಿ ಹೇಳ್ರಿ. ತುಂಬಾ ಸರಳವಾದ, ಅಂದ್ರೆ ಆಡುಮಾತಿನ ಪದಗಳಲ್ಲಿ Akkamahadevi ಎಷ್ಟು ಗಹನವಾದ ತಾತ್ವಿಕ ಹುಡುಕಾಟವನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ ನೋಡಿ. ಇದು ಬರೀ ದೇವರು ಏನಲ್ಲ ಅಂತ ಹೇಳೋದು ಮಾತ್ರ ಅಲ್ಲ, ಆ ಸತ್ಯವನ್ನು ತಿಳ್ಕೋಬೇಕು ಅನ್ನೋ ಪ್ರಾಮಾಣಿಕ ಪ್ರಯತ್ನ, ಅದರಲ್ಲಿರೋ ಕನ್ಫ್ಯೂಷನ್, ಆ ದ್ವಂದ್ವ, ಮತ್ತೆ ದಾರಿ ಕಂಡುಕೊಡೋಕೆ ಆಗ್ತಿರೋ ತಳಮಳ ಎಲ್ಲವನ್ನು ಇದು ಹಿಡಿದಿಡುತ್ತೆ. ಆ ಒಂದು ಆನೆಸ್ಟಿ ಇದೆಯಲ್ಲ ಆ ಹುಡುಕಾಟದಲ್ಲಿ, ಅದೇ ಈ ವಚನದ ಜೀವಾಳ ಅಂತ ನನಗನಿಸ್ತೆ.
ಹೌದು. ಹಾಗಾದ್ರೆ ಈ ಚರ್ಚೆಯನ್ನ ಮುಗಿಸೋ ಮುಂಚೆ ಕೇಳುಗರಿಗೆ ಒಂದು ಪ್ರಶ್ನೆ ಅಥವಾ ಆಲೋಚನೆಯನ್ನ ಬಿಟ್ಟು ಹೋಗೋಣ. ಅಕ್ಕ ಹೇಳ್ದಾಗೆ ದೇವರು ಬರೀ ಬಯಲಲ್ಲಿಲ್ಲ, ಬೆಟ್ಟದಲ್ಲಿಲ್ಲ, ಮರದಲ್ಲಿಲ್ಲ ಅಂದ್ರೆ, ಹಾಗಾದ್ರೆ ನಮ್ಮ ಇವತ್ತಿನ ಜೀವನದಲ್ಲಿ, ಈ ಕ್ಷಣದಲ್ಲಿ ನಾವು ಆ ದೈವಿಕತೆಯನ್ನ ಎಲ್ಲಿ ಹುಡುಕೋದು, ಹೇಗನುಭವಿಸೋದು?
ಒಳ್ಳೆ ಪ್ರಶ್ನೆ.
ಈ ಹಳೆ ಪ್ರಶ್ನೆ ಇವತ್ತಿನ ನಮ್ಮ ಪರ್ಸನಲ್ ಹುಡುಕಾಟಗಳಿಗೆ ಹೇಗೆ ದಾರಿದೀಪ ಆಗಬಹುದು? ಇದನ್ನೆಲ್ಲಿ ಒಮ್ಮೆ ಯೋಚನೆ ಮಾಡಿ ನೋಡಿ.